ಸ್ನೇಹಿತರೆ, ಇಂದಿನ ಒಂದು ಹೊಸ ಅಪ್ಡೇಟ್ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, mnerga ಕಾರ್ಡ್ ಹೊಂದಿರುವವರಿಗೆ ಸಿಹಿ ಸುದ್ದಿ, ಸಿಗುತ್ತೆ ಉಚಿತ ಸೈಕಲ್ ಜೊತೆ 4,000 ರು. ಮತ್ತು ಅದರ ಸಹಾಯದಿಂದ ನೀವು mneregaನಲ್ಲಿ ಕೆಲಸಕ್ಕೆ ಹೋದರೆ ನಿಮಗಾಗಿ ಒಂದು ಒಳ್ಳೆಯ ಸುದ್ದಿ ಇದೆ. ಏಕೆಂದರೆ ಉದ್ಯೋಗ ಕಾರ್ಡ್ ಹೊಂದಿರುವವರಿಗೆ ಭಾರತ ಸರ್ಕಾರದಿಂದ MGNREGA ಉಚಿತ ಸೈಕಲ್ ಯೋಜನೆಯನ್ನು ಪ್ರಾರಂಭಿಸಲಾಗಿದೆ. ಈ ಯೋಜನೆಯ ಮೂಲಕ ಜಾಬ್ ಕಾರ್ಡ್ ಹೊಂದಿರುವವರಿಗೆ ಸೈಕಲ್ ಖರೀದಿಸಲು ಸರ್ಕಾರ ಆರ್ಥಿಕ ನೆರವು ನೀಡಲು ಹೊರಟಿದೆ. ಈ ಯೋಜನೆಯ ಬಗ್ಗೆ ಮತ್ತಷ್ಟು ಮಾಹಿತಿ ತಿಳಿಯಲು ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ. ಸ್ನೇಹಿತರೆ, ಇನ್ನು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ಸರ್ಕಾರದ ಯೋಜನೆಗಳ ಬಗ್ಗೆ ಮತ್ತು ರೇಷನ್ ಕಾರ್ಡ್ ಬಗ್ಗೆ ಮತ್ತು ಇತರೆ ಹೊಸ ಹೊಸ ಅಪ್ಡೇಟ್ಸ್ಗಳನ್ನು ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, mnerga ಉಚಿತ ಸೈಕಲ್ ಯೋಜನೆ, ಈ ಯೋಜನೆಯನ್ನು ಇತ್ತೀಚೆಗೆ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದೆ. ಇದರಲ್ಲಿ ಸರ್ಕಾರವು ಉದ್ಯೋಗ ಕಾರ್ಡ್ ಹೊಂದಿರುವವರಿಗೆ ಸೈಕಲ್ ಖರೀದಿಸಲು ಸಹಾಯ ಮಾಡುತ್ತದೆ. ಸರ್ಕಾರವು mnerga ಹೊಂದಿರುವವರಿಗೆ 3,000ರಿಂದ 4,000 ರೂಪಾಯಿಗಳವರೆಗೆ ಸಹಾಯ ಮಾಡುತ್ತದೆ. ಬೈಸೈಕಲ್ ಖರೀದಿಸಬಹುದು ಮತ್ತು ಈ ಬೈಸೈಕಲ್ ಸಹಾಯದಿಂದ ಅವರು ಸುಲಭವಾಗಿ ನರೇಗಾ ಸ್ಥಳವನ್ನು ತಲುಪಬಹುದು. mnerga ಉಚಿತ ಸೈಕಲ್ ಯೋಜನೆ ಅವಲೋಕನ ಸ್ನೇಹಿತರೆ ಈ ರೀತಿ ಇದೆ. ಯೋಜನೆಯ ಹೆಸರು MGNREGA ಉಚಿತ ಸೈಕಲ್ ಯೋಜನೆ. ಸಂಬಂಧಿತ ಇಲಾಖೆಗಳು ಭಾರತ ಸರ್ಕಾರದ ಕಾರ್ಮಿಕ ಮತ್ತು ಉದ್ಯೋಗ ಸಚಿವಾಲಯ. ಫಲಾನುಭವಿ ಉದ್ಯೋಗ ಕಾರ್ಡ್ ಹೊಂದಿರುವವರು. ಪರಿಹಾರ ನಿಧಿ 3,000ರಿಂದ 4,000ವರೆಗೆ. ಸ್ನೇಹಿತರೆ, ಈ ಒಂದು ಆನ್ಲೈನ್ನಲ್ಲಿ ಅರ್ಜಿ ಯಾವಾಗ ಸಲ್ಲಿಸಬೇಕು, ಹೇಗೆ ಸಲ್ಲಿಸಬೇಕು, ಯಾವೆಲ್ಲ ದಾಖಲಾತಿಗಳು ಬೇಕು ಎಂದು ನಾನು ನಿಮಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡುತ್ತೇನೆ. MGNREGA ಉಚಿತ ಸೈಕಲ್ ಯೋಜನೆಯ ಉದ್ದೇಶ. ಸರ್ಕಾರ ನಡೆಸುತ್ತಿರುವ mnerga ಉಚಿತ ಸೈಕಲ್ ಯೋಜನೆಯ ಮುಖ್ಯ ಉದ್ದೇಶವು ಜಾಬ್ ಕಾರ್ಡ್ಗಳನ್ನು ಹೊಂದಿರುವ ಆದರೆ ಸೈಕಲ್ಗಳನ್ನು ಖರೀದಿಸಲು ಹಣವಿಲ್ಲದೆ ಬಡ ಕಾರ್ಮಿಕರಿಗೆ ಸಹಾಯ ಮಾಡುವುದು. ಈ ಯೋಜನೆಯಲ್ಲಿ ಸರ್ಕಾರವು ಅಂತಹ ಕಾರ್ಮಿಕರಿಗೆ ಬೈಸೈಕಲ್ ಖರೀದಿಸಲು ಸಹಾಯ ಮಾಡುತ್ತಿದೆ. ಇದರಿಂದಾಗಿ ಅವರು ತಮ್ಮ ಕೆಲಸದ ಸ್ಥಳವನ್ನು ತಲುಪಲು ಆ ಬೈಸೈಕಲನ್ನು ಬಳಸಬಹುದು. ಹಲವು ಬಾರಿ ಕೂಲಿ ಕಾರ್ಮಿಕರಿಗೆ ಸೈಕಲ್, ಬೈಕ್ ಇಲ್ಲದ ಕಾರಣ ನಿಗದಿತ ಸಮಯಕ್ಕೆ ಕೆಲಸಕ್ಕೆ ತೆರಳಲು ಸಾಧ್ಯವಾಗದೆ ಹಣ ಕಡಿತಗೊಂಡ ತೀವ್ರ ತೊಂದರೆ ಅನುಭವಿಸುವಂತಾಗಿದೆ. ಆದ್ದರಿಂದ ಈ ಸಮಸ್ಯೆಯನ್ನು ಪರಿಹರಿಸಲು ಸರ್ಕಾರವು mnerga ಉಚಿತ ಸೈಕಲ್ ಯೋಜನೆಯನ್ನು ಪ್ರಾರಂಭಿಸಿದೆ. MGNREGA ಉಚಿತ ಸೈಕಲ್ ಯೋಜನೆಗೆ ಅರ್ಹತೆಗಳು ಸ್ನೇಹಿತರೆ, ಅರ್ಜಿದಾರರು ಜಾಬ್ ಕಾರ್ಡ್ ಹೊಂದಿರಬೇಕು. ಸಾಮಾಜಿಕ ಮತ್ತು ಆರ್ಥಿಕವಾಗಿ ದುರ್ಬಲರಾಗಿರುವ ಕಾರ್ಮಿಕರು. ಅರ್ಜಿದಾರರ ವಯಸ್ಸು 18 ವರ್ಷಗಳಿಗಿಂತ ಮೇಲೆ ಇರಬೇಕು. ಬಡತನ ರೇಖೆಗಿಂತ ಕೆಳಗಿರುವ ಕಾರ್ಮಿಕರು. ಸ್ನೇಹಿತರೆ, ಕಳೆದ 90 ದಿನಗಳ ಜಾಬ್ ಕಾರ್ಡ್ ವಿವರಗಳನ್ನು ಲಭ್ಯವಿರಬೇಕು. ಸ್ನೇಹಿತರೆ, ಈ ಒಂದು ಯೋಜನೆಗೆ ಯಾವೆಲ್ಲ ಪ್ರಮುಖ ದಾಖಲೆಗಳು ಬೇಕು ಎಂದು ತಿಳಿಯೋಣ.
ಈ ಯೋಜನೆಗೆ ಅಗತ್ಯವಿರುವ ದಾಖಲೆಗಳು: ಆಧಾರ್ ಕಾರ್ಡ್, ಜಾಬ್ ಕಾರ್ಡ್, ನಿವಾಸಿ ಪ್ರಮಾಣಪತ್ರ, ಬ್ಯಾಂಕ್ ಖಾತೆ ಸಂಖ್ಯೆ, ಜನನ ಪ್ರಮಾಣಪತ್ರ, ಪಾಸ್ಪೋರ್ಟ್ ಗಾತ್ರದ ಫೋಟೋ ಮತ್ತು ಮೊಬೈಲ್ ಸಂಖ್ಯೆ. ಸ್ನೇಹಿತರೆ, ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸುವುದು ಹೇಗೆ? ಮೊದಲನೆಯಾಗಿ ನೀವು ನಿಮ್ಮ ರಾಜ್ಯಕ್ಕೆ ಸಂಬಂಧಿಸಿದಂಥ mnerga ಅಧಿಕೃತ ವೆಬ್ಸೈಟಿಗೆ ಹೋಗಬೇಕು. ಇದರ ನಂತರ ನೀವು ಕ್ಲಿಕ್ ಮಾಡಬೇಕಾದ ವೆಬ್ಸೈಟ್ನ ಮುಖಪುಟದಲ್ಲಿ ಈ ಯೋಜನೆಯ ಲಿಂಕನ್ನು ನೀವು ಪಡೆಯುತ್ತೀರಿ. ನೀವು ಕ್ಲಿಕ್ ಮಾಡಿದ ತಕ್ಷಣ ಅದರ ನೋಂದಣಿ ನಮೂನೆಯನ್ನು ನಿಮ್ಮ ಮುಂದೆ ತೆರೆದುಕೊಳ್ಳುತ್ತದೆ. ಅದರಲ್ಲಿ ನೀವು ಹೆಸರು, ವಿಳಾಸ, ಆಧಾರ್ ಸಂಖ್ಯೆ ಮುಂತಾದ ನಿಮ್ಮ ಸಂಬಂಧಿತ ಮಾಹಿತಿಯನ್ನು ನಮೂದಿಸಬೇಕು. ಫಾರ್ಮನ್ನು ಸಂಪೂರ್ಣವಾಗಿ ಓದಿದ ನಂತರ ಅದರಲ್ಲಿ ಯಾವುದೇ ತಪ್ಪಾಗದಂತೆ ಭರ್ತಿ ಮಾಡಬೇಕು ಎಂಬುದನ್ನು ನೆನಪಿಲ್ಲಡಿ. ಇದರ ನಂತರ ನೀವು ನಿಮ್ಮ ಎಲ್ಲ ದಾಖಲೆಗಳನ್ನು ಇದರಲ್ಲಿ ಅಪ್ಲೋಡ್ ಮಾಡಬೇಕು. ಅಂತಿಮವಾಗಿ ನೀವು MGNREGA ಉಚಿತ ಸೈಕಲ್ ಯೋಜನೆಯ ಫಾರ್ಮನ್ನು ಸಲ್ಲಿಸಬೇಕು. ಈ ರೀತಿಯಲ್ಲಿ ನೀವು MGNREGA ಉಚಿತ ಸೈಕಲ್ ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. ಸ್ನೇಹಿತರೆ, ಅರ್ಜಿ ಪ್ರಾರಂಭ ಶೀಘ್ರದಲ್ಲೇ ಸ್ಟಾರ್ಟ್ ಆಗುತ್ತೆ. ಸ್ನೇಹಿತರೆ, ಸ್ಟಾರ್ಟ್ ಆದ ನಂತರ ನಾನು ನಿಮಗೆ ಸ್ನೇಹಿತರೆ ಈ ಒಂದು ಹೇಗೆ ಅಪ್ಲೈ ಮಾಡಬೇಕು ಎಂದು ನಾನು ನಿಮಗೆ ಒಂದು ವಿಡಿಯೋ ಮುಖಾಂತರ ತಿಳಿಸ್ತೀನಿ. ಅಲ್ಲಿವರೆಗೂ ಸ್ವಾಗತ.